ಅಂಕೋಲಾ ಬ್ಲಾಕ್ ಕಾಂಗ್ರೆಸ್ನ ತಾಲೂಕಾ ಇಂಟೆಕ್ ವಿಭಾಗದ ಅಧ್ಯಕ್ಷರಾಗಿ ಅನಿಲ್ ಗಣಪತಿ ಐಗಳ್ ಅವರನ್ನ ನೇಮಕ ಮಾಡಲಾಗಿದೆ.
ಕಾಂಗ್ರೆಸ್ ಪಕ್ಷ ಸಂಘಟನೆಯನ್ನ ಮತ್ತಷ್ಟು ಬಲಗೊಳಿಸಲು ಮತ್ತು ಚುರುಕುಗೊಳಿಸಲು ಮುಂದಾಗಿರುವ ಜಿಲ್ಲಾ ಕಾಂಗ್ರೆಸ್ ಸಮಿತಿಯು ವಿವಿಧ ತಾಲೂಕುಗಳ ಇಂಟಕ್ ವಿಭಾಗದ ಅಧ್ಯಕ್ಷರನ್ನ ನೇಮಿಸಿ ಆದೇಶ ಹೊರಡಿಸಿದೆ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಸಾಯಿನಾಥ್ ಗಾಂವ್ಕರ್ ಅವರ ಸೂಚನೆಯಂತೆ ಮತ್ತು ಕಾರವಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸತೀಶ್ ಸೈಲ್ ಅವರ ಅನುಮೋದನೆಯಂತೆ ಅಂಕೋಲಾ ತಾಲೂಕಿನ ಅಂಬಾರಕೊಡ್ಲದ ಅನಿಲ್ ಗಣಪತಿ ಐಗಳವರನ್ನ ತಾಲೂಕು ಇಂಟಕ್ ವಿಭಾಗದ ಅಧ್ಯಕ್ಷರನ್ನಾಗಿ ನೇಮಿಸಿ ಆದೇಶ ಹೊರಡಿಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಇಂಟಕ್ ವಿಭಾಗದ ಜಿಲ್ಲಾಧ್ಯಕ್ಷರಾದ ಎನ್ ಟಿ ನಾಯ್ಕ್ ಅವರು ಆದೇಶ ಹೊರಡಿಸಿ ಪಕ್ಷ ಸಂಘಟನೆಯಲ್ಲಿ ಶ್ರಮಿಸುವಂತೆ ಸೂಚಿಸಿದ್ದಾರೆ. ಇತ್ತೀಚೆಗೆ ಎನ್ ಟಿ ನಾಯ್ಕ್ ಅವರು ಅನಿಲ್ ಐಗಳ್ ಅವರಿಗೆ ಆದೇಶ ಪತ್ರ ವಿತರಿಸಿದರು. ಅನಿಲ್ ನಾಯ್ಕ್ ಕೂಜಳ್ಳಿ, ಸಿಆರ್ ನಾಯ್ಕ್ ಮತ್ತಿತರರು ಇದ್ದರು. ಅನಿಲ್ ಗಣಪತಿ ಐಗಳ್ ಅವರು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ಕಳೆದ ಹಲವು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಾಮಾಜಿಕ ಕಾರ್ಯಕರ್ತರಾಗಿರುವ ಇವರು ತಾಲೂಕಿನ ಪುರಾತನ ಪ್ರಸಿದ್ಧ ದೇವಾಲಯವೊಂದರ ಪೂಜಾ ಕಾರ್ಯದಲ್ಲಿಯೂ ಹಲವು ವರ್ಷಗಳ ಸೇವೆ ಸಲ್ಲಿಸಿ ತಮ್ಮ ಸರಳ ವ್ಯಕ್ತಿತ್ವದಿಂದ ತಾಲೂಕಿನ ಬಹುತೇಕ ಜನತೆಗೆ ಪರಿಚಿತರಾಗಿದ್ದಾರೆ. ಇವರ ಪತ್ನಿ ಅಂಜಲಿ ಐಗಳ್ ಅವರು ಈ ಹಿಂದೆ ಅಂಕೋಲಾ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದು, ಈ ಕುಟುಂಬ ರಾಜಕೀಯವಾಗಿಯೂ ಗುರುತಿಸಿಕೊಂಡಿದೆ. ಅನಿಲ್ ಐಗಳ್ ಅವರನ್ನು ಪಕ್ಷದ ಇಂಟಕ್ ವಿಭಾಗದ ಅಧ್ಯಕ್ಷರನ್ನಾಗಿ ನೇಮಿಸಿರುವುದಕ್ಕೆ ಪ್ರಮುಖರಾದ ಸುರೇಶ್ ನಾಯ್ಕ್ ಅಲಗೇರಿ, ಪುರುಷೋತ್ತ ನಾಯ್ಕ್ ಚಿರೂರು, ಸುರೇಶ್ ನಾಯ್ಕ್ ಅಸ್ಲಗದ್ದೆ ಸೇರಿದಂತೆ ಸ್ಥಳೀಯ ಹಿರಿಕಿರಿಯ ಮುಖಂಡರು, ಕೆಲ ಕಾರ್ಯಕರ್ತರು ಹರ್ಷ ವ್ಯಕ್ತಪಡಿಸಿ ಪಕ್ಷ ಸಂಘಟನೆಯಲ್ಲಿ ಮತ್ತಷ್ಟು ತೊಡಗಿಸಿಕೊಳ್ಳುವಂತೆ ಅನಿಲ್ ಐಗಳ್ ಅವರಿಗೆ ಹಾರೈಸಿದ್ದಾರೆ. Canara plus news, Ankola.